ಏಳು ಸೀತಾ, ಪಾರ್ಟಿಸಿಪೇಟ್ ಮಾಡ್ತೀಯಾ ಎಂದು ಕೇಳಿದವನ ಮಾತಿಗೆ ಹ್ಮ್ ಎಂದು ತಲೆ ಆಡಿಸಿದಳು. ಮುಗುಳ್ನಕ್ಕವನು ಬಾಯಿ ಬಿಟ್ಟು ಹೇಳಮ್ಮ ಎಂದನು. ಹಾಂ, ಪಾರ್ಟಿಸಿಪೇಟ್ ಮಾಡ್ತೀನಿ ಎಂದವಳನ್ನು ಕಂಡು ಗುಡ್ ಗರ್ಲ್ ಎಂದು ಬಾ ಮತ್ತೆ ಹೆಸರು ಕೊಡು ಎಂದು ಅವರನ್ನು ಆಡಿಟೋರಿಯಂಗೆ ಕರೆದೊಯ್ದನು. ಅಬ್ಬಾ, ನಾನು ಬೆಳಗ್ಗೆಯಿಂದ ಹೇಳಿದರೂ ಕೇಳದೆ ಇದ್ದವಳು ರಾಘು ಅವರ ನಾಲ್ಕು ಮಾತಿಗೆ ಒಪ್ಪಿಬಿಟ್ಟೆ ಅಲ್ವಾ, ಏನು ಸಮಾಚಾರ? ಆಡಿಟೋರಿಯಂನಿಂದ ಹೊರಬಂದ ನಂತರ ಗೆಳತಿಯನ್ನು ಛೇಡಿಸಿದಳು ಪೂಜಾ. ಏನಿಲ್ಲ, ಯಾಕೋ ಧೈರ್ಯ ಬಂದು ಬಿಡ್ತು ಅಷ್ಟೆ. ಏನೇನು ಹೇಳಿದರೆ ನಿಜ, ಹೆಸರು ವಾಪಸ್ ತಗೊಂತೀನಿ ಬೆದರಿಕೆ ಹಾಕಿದಳು ಸೀತಾ. ಅಬ್ಬಾ, ಮೂಗಿನ ತುದಿಯಲ್ಲೇ ಸಿಟ್ಟು. ಏನು ಹೇಳಲ್ಲ, ಅವರ ಮಾತಿನಿಂದಾದರೂ ಧೈರ್ಯ ಬಂತಲ್ಲ ಅಷ್ಟೇ ಸಾಕು. ಬಾ, ನಾಳೆ ಒಂದೇ ದಿನ ಟೈಮ್ ಇರೋದು, ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ, ಪಕ್ಕ ಪ್ರೈಸ್ ಬರಬೇಕು ಎಂದು ಅವಳನ್ನು ಎಳೆದುಕೊಂಡು ಹಾಸ್ಟೆಲ್ಗೆ ಹೊರಟಳು ಪೂಜಾ. ಏನೋ ಯೋಚನೆ ಮಾಡ್ತಾ ಇದ್ದೀಯಾ? ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದ ಮಗನ ಪಕ್ಕ ಕುಳಿತು ಕೇಳಿದರು ರಾಘವನ ತಾಯಿ. ಏನಿಲ್ಲಮ್ಮ, ಹೀಗೆ ಸುಮ್ಮನೆ ಎಂದು ತಾಯಿಗೆ ಹೇಳಿದವನಾದರೂ ಮನದಲ್ಲಿ ಸೀತಾಳ ಸ್ವಭಾವದ ಬಗ್ಗೆ ಯೋಚಿಸುತ್ತಿದ್ದನು. ಅತ್ತಿಗೆಯರಿಬ್ಬರು ಕೆಲಸ ಮಾಡುವವರೇ, ಒಬ್ಬರು ಡಾಕ್ಟರ್, ಇನ್ನೊಬ್ಬರು ಇಂಜಿನಿಯರ್. ಇಬ್ಬರಿಗೂ ಧೈರ್ಯ ಜಾಸ್ತಿ. ಅದರಲ್ಲೂ ಎರಡನೆಯ ಅತ್ತಿಗೆ ಅಂಕಿತ ಅವರಿಗೆ ತುಂಬ ಧೈರ್ಯ ಎಂದು ಯೋಚಿಸುತ್ತಿದ್ದನು. ಅಮ್ಮ, ಅತ್ತಿಗೆ ಎಲ್ಲಿ ಎಂದು ಪಕ್ಕದಲ್ಲಿ ಕುಳಿತಿದ್ದ ತಾಯಿಯನ್ನು ಪ್ರಶ್ನಿಸಿದರು. ಯಾರೋ ಚಿತ್ರಿಕಾ ಇನ್ನೂ ಹಾಸ್ಪಿಟಲ್ನಿಂದ ಬಂದಿಲ್ಲ, ಅಂಕಿತ ಮಗುವನ್ನ ಮಲಗಿಸ್ತಿದ್ದಾಳೆ ಹೇಳಿದರು ಜಯಶೀಲ. ಅಂಕಿತ ಅತ್ತಿಗೆ ಅವರ ಜೊತೆ ಮಾತನಾಡಬೇಕಿತ್ತು ಎಂದು ಹೇಳಿ ಅತ್ತಿಗೆಯನ್ನು ಹುಡುಕಿ ಹೊರಟನು. ಶ್! ಮಗುವನ್ನು ಮಲಗಿಸುತ್ತಿದ್ದ ಅಂಕಿತ ರೂಮಿಗೆ ಬಂದ ರಾಘವನನ್ನು ನೋಡಿ ಸನ್ನೆ ಮಾಡಿದರು. ಸದ್ದು ಮಾಡದೆ ಅವರ ಬಳಿ ಹೋಗಿ ಮಾತನಾಡಬೇಕಿತ್ತು ಅತ್ತಿಗೆ ಎಂದನು. ಮಗುವನ್ನು ಮಲಗಿಸಿ ಅವನ ಜೊತೆ ಬಂದಳು. ಅತ್ತಿಗೆ, ನಿಮಗೆ ಧೈರ್ಯ ಜಾಸ್ತಿ ಅಲ್ವಾ ಎಂದು ಪ್ರಶ್ನಿಸಿದವನ ಕಂಡು ಆಶ್ಚರ್ಯದಿಂದ ಏನಾಯಿತು ನಿನಗೆ ಎಂದು ಪ್ರಶ್ನಿಸಿದರು. ಏನೂ ಇಲ್ಲ, ನೀವು ಹೇಳಿ ಅತ್ತಿಗೆ, ನಿಮಗೆ ಇಷ್ಟು ಧೈರ್ಯ ಹೇಗೆ ಮತ್ತೆ ಕೇಳಿದನು. ಹೌದು, ನಿಜ ಹೇಳಬೇಕೆಂದರೆ ನನಗೂ ಧೈರ್ಯ ಅನ್ನೋದು ಹೇಳೋಷ್ಟು ಇರಲಿಲ್ಲ. ಎಲ್ಲದಕ್ಕೂ ಹೆದರುತ್ತಿದ್ದೆ. ಇಂಜಿನಿಯರಿಂಗ್ ಫೈನಲ್ ಇದ್ದಾಗ ಇಲ್ಲಿಗೆ ಬಂದಿದ್ದು. ಅಲ್ಲಿಯವರೆಗೂ ನಾನು ಎಲ್ಲೂ ಹೊರಗಡೆ ಓಡಾಡಿದವಳಲ್ಲ. ಚಿಕ್ಕಮ್ಮನ ಜೊತೆ ಇರು ಅಂತ ಏಕಾಏಕಿ ಕಳುಹಿಸಿದಾಗ ಭಯ ಆಗಿತ್ತು. ಮೊದಲನೇ ದಿನ ಕಾಲೇಜ್ ಹೇಗಪ್ಪ ಅಂತ ಹೆದರಿ ಕೂತವಳಿಗೆ ಅವರಾಗೆ ಬಂದು ಪರಿಚಯ ಮಾಡಿಕೊಂಡು ಧೈರ್ಯ ಹೇಳಿದ್ದು ನಿಮ್ಮ ಅಣ್ಣ. ಆಮೇಲೆ ಸ್ನೇಹ, ಪ್ರೀತಿ, ಹೀಗೆ ನಿಜ ಹೇಳಬೇಕೆಂದರೆ ಅವರೇ ನನಗೆ ಧೈರ್ಯ. ಎಲ್ಲದಕ್ಕೂ ಹೆದರುತ್ತಿದ್ದವಳು ನಮ್ಮ ಪ್ರೀತಿ ವಿಷಯನ ಮನೆಯಲ್ಲಿ ಹೇಳೋ ಧೈರ್ಯ ಮಾಡಿದ್ದೀನಿ ಅಂದರೆ ಲೆಕ್ಕ ಹಾಕು ಅವರು ನನಗೆ ಎಷ್ಟು ಧೈರ್ಯ ನೀಡಿದ್ದರು ಅಂತ. ನನಗೆ ಸಪೋರ್ಟಾಗಿ ನಿಲ್ಲೋ ಅವರ ಗುಣನೇ ನಮ್ಮ ಮನೆಯಲ್ಲಿ ಇಷ್ಟ ಆಗಿ ಮದುವೆಗೆ ಒಪ್ಪಿದ್ದು ಎಂದು ಹೇಳಿ ರಾಘವ್ನ ಮುಖ ನೋಡಿದರು ಅಂಕಿತಾ. ಅಂದರೆ ಅತ್ತಿಗೆ ಅಣ್ಣನಿಂದಾನೆ ನಿಮಗೆ ಧೈರ್ಯ ಬಂದಿದ್ದು ಎಂದು ಕೇಳಿದವನ ಕಂಡು ಹೌದೆಂದು ತಲೆಯಾಡಿಸಿದವರು, ನಾವು ಪ್ರೀತಿ ಮಾಡೋರು ಯಾರ ಮುಂದೆನೂ ಸೋಲಬಾರದು ಅಂತ ಪ್ರತಿಯೊಬ್ಬರೂ ಬಯಸುತ್ತಾರೆ. ನಿಮ್ಮ ಅಣ್ಣನೂ ಅದನ್ನೇ ಬಯಸಿದ್ದು, ಧೈರ್ಯ ತುಂಬಿದ್ದು ಎಂದು ನಾನು ಅಷ್ಟೇ ಧೈರ್ಯ ತುಂಬಬೇಕು, ಯಾರ ಎದುರು ಯಾವ ಸಮಯದಲ್ಲೂ ಸೋಲಬಾರದು ಎಂದು ಗೊಣಗಿದನು ರಾಘವ್. ಅದು ಅಂಕಿತಾ ಕಿವಿಗೂ ಬಿದ್ದು ಬಿಟ್ಟಿತು.
ಅವನ ಕಿವಿ ಹಿಂಡಿದವರು, ಏನಪ್ಪ ಮೈದುನ, ಏನು ವಿಷಯ ಎಂದು ಕೇಳಿ ನಕ್ಕರು. ಅಯ್ಯೋ ಏನಿಲ್ಲ ಅತ್ತಿಗೆ, ಏನೋ ನೆನಪಾಯಿತು, ಪಾಪು ಎದ್ದಳು ಅನ್ಸುತ್ತೆ, ಬನ್ನಿ ಬನ್ನಿ. ಅವರ ಕೈಯಿಂದ ಕಿವಿ ಬಿಡಿಸಿಕೊಂಡು ಓಡಿ ಹೋದನು. ನಗುತ್ತಾ ಅವನನ್ನು ಹಿಂಬಾಲಿಸಿದ ಅಂಕಿತಾ, ಏನೇ ಇದ್ದರೂ ನಮಗೆ ಗೊತ್ತಾಗುತ್ತೆ ಕಣೋ ಎಂದರು. ಅವರ ಮಾತಿಗೆ ಸುಮ್ಮನೆ ಮುಗುಳ್ನಕ್ಕನು ರಾಘವ್. ಗಣರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಆಚರಿಸಲು ತಯಾರಿ ನಡೆಯುತ್ತಿತ್ತು. ಮರುದಿನವೇ ಕಾರ್ಯಕ್ರಮ ಇದ್ದಿದ್ದರಿಂದ ಅಂದು ಮಧ್ಯಾಹ್ನದ ಮೇಲೆ ತರಗತಿಗಳು ಇರಲಿಲ್ಲ. ಎಲ್ಲರೂ ತಯಾರಿಯಲ್ಲಿ ತೊಡಗಿಕೊಂಡಿದ್ದರು. ಹೇಗಿದೆ ಸೀತಾ? ತಾನು ಬಿಡಿಸಿದ ಚಿತ್ರವನ್ನು ಸೀತಾಗೆ ತೋರಿಸುತ್ತಿದ್ದಳು ಪೂಜಾ. ತುಂಬ ಚೆನ್ನಾಗಿದೆ ಕಣೆ, ಪಕ್ಕ ನಿನಗೆ ಪ್ರೈಸ್ ಬರುತ್ತೆ. ಮನಮೋಹಕವಾಗಿ ಮೂಡಿ ಬಂದಿರುವ ಚಿತ್ರವನ್ನು ನೋಡಿ ಗೆಳತಿಯನ್ನು ಮನಸಾರೆ ಹೊಗಳಿದಳು ಸೀತಾ. ನಿಜ, ತುಂಬ ಚೆನ್ನಾಗಿದೆ, it's really awesome. ಹಿಂದೆಯಿಂದ ಕೇಳಿ ಬಂದ ಧ್ವನಿಗೆ ಇಬ್ಬರು ತಿರುಗಿ ನೋಡಿದರು. ಅಲ್ಲಿ ನಿಂತಿದ್ದು ಶುಭ, ಗೀತಾ, ರಾಘವ್ ಮತ್ತವರ ಸ್ನೇಹಿತರು. Thank you ಎಂದು ಮುಗುಳ್ನಕ್ಕಳು ಪೂಜಾ. ಹೋ, ಇವಳಿಗೆ ಡ್ರಾಯಿಂಗ್ ಬೇರೆ ಬರುತ್ತಾ? ನಾನೆಲ್ಲೋ ಬರೀ ಬೈಯೋಕೆ ಮಾತ್ರ ಬರುತ್ತೆ ಅನ್ಕೊಂಡಿದ್ದೆ. ರಾಘವನ ಪಕ್ಕ ನಿಂತಿದ್ದ ಪ್ರಜ್ವಲ್ ಗೊಣಗಿದನು. ಅವನ ದುರಾದೃಷ್ಟಕ್ಕೆ ಅದು ಪೂಜಾ ಕಿವಿಗೂ ಬಿದ್ದು ಬಿಟ್ಟಿತು. ಹೇಯ್, ಏನೆಂದೆ ನೀನು? ಒಮ್ಮೆಲೆ ಪ್ರಜ್ವಲ್ನನ್ನು ಪ್ರಶ್ನಿಸಿದಳು ಪೂಜಾ. ನಾನೇನು ಅಂದಿಲ್ಲಪ್ಪ, ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಪೂಜಾ ಬಿಡಬೇಕಲ್ಲ. ಆಹಾ, ಏನು ಚೆನ್ನಾಗಿ ಸುಳ್ಳು ಹೇಳ್ತೀಯ, ನನಗೂ ಕೇಳ್ತು ನೀನು ಅಂದಿದ್ದು. ಹೌದು ಕಣೋ, ನನಗೆ ಡ್ರಾಯಿಂಗ್ ಬರುತ್ತೆ, ಬೈಯೋಕ್ಕೂ ಬರುತ್ತೆ, ಏನಿವಾಗ? ಹೆಬ್ಬೆರಳು ಎತ್ತಿ ಪ್ರಶ್ನೆ ಮಾಡಿದಳು. ಅವಳ ಮಾತಿನ ದಾಳಿಗೆ ಕಕ್ಕಾಬಿಕ್ಕಿಯಾದವನು ಸೀತಾ ಕಡೆ ತಿರುಗಿ, ಹಬ್ಬ, ನೀವು ನೋಡಿದರೆ ಸಿಕ್ಕಾಬಟ್ಟೆ ಸೈಲೆಂಟ್, ನಿಮ್ಮ ಫ್ರೆಂಡ್ ಏನ್ರಿ ಕಣೋ ಹೋಗೋ ಬಾರೋ ಅಂತಾಳೆ, ಬಾಯಿ ಮೇಲೆ ಬೆರಳಿಟ್ಟು ಕೇಳಿದನು. ಇಲ್ಲೆಯವರೆಗೂ ಸುಮ್ಮನೆ ನಿಂತವರು ಅವನ ಮುಖಭಾವ ನೋಡಿ ನಕ್ಕು ಬಿಟ್ಟರು. ಅವಳ ಜೊತೆ ಏನು ಮಾತಾಡ್ತೀಯಾ? ನಾನು ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಒಳ್ಳೆ ರೌಡಿ ಥರ ನೋಡ್ತೀಯಾ, ಅದು ಅಲ್ಲದೆ ಈಗ ನನ್ನ ಡ್ರಾಯಿಂಗ್ ಬಗ್ಗೆನೇ ಮಾತಾಡ್ತೀಯಾ ಎಂದು ಪ್ರಶ್ನಿಸಿದಳು ಪೂಜಾ. ಅವಳು ಆಫೀಸ್ನಲ್ಲಿ ಬೈದಾಗಿನಿಂದ ಅವಳನ್ನು ವಿಚಿತ್ರವಾಗಿ ನೋಡುತ್ತಿದ್ದನು ಪ್ರಜ್ವಲ್. ಅದನ್ನು ಗಮನಿಸುತ್ತಿದ್ದಳು ಇಂದು ಪ್ರಶ್ನಿಸಿದ್ದಳು. ಏನು ಹೋಗೋಬಾರೋ ಅಂತೀಯಾ, ಯಾಕೆ ಎಂದು ಮುಂದೆ ಬಂದು ಪ್ರಶ್ನಿಸಿದವನ ಕಂಡು ತಾನು ಕಡಿಮೆ ಇಲ್ಲ ಎನ್ನುವಂತೆ ಒಂದು ಹೆಜ್ಜೆ ಮುಂದೆ ಇಟ್ಟಳು ಪೂಜಾ. ಅಷ್ಟರಲ್ಲಿ ಅವಳನ್ನು ತಡೆದಳು ಸೀತಾ. ಅತ್ತ ಕಡೆ ಬಿಡೋ ಪ್ರಜು ಎಂದು ಪ್ರಜ್ವಲ್ನನ್ನು ತಡೆದನು ರಾಘವ್. ಅವರ ಜಗಳ ನೋಡಿ ಎಲ್ಲರೂ ನಕ್ಕರೆ ಅವರಿಬ್ಬರು ಕಣ್ಣಿನಲ್ಲಿ ಯುದ್ಧ ಮಾಡಿ ಮುಗಿಸಿದ್ದರು. ಪೂಜಾಳನ್ನು ನೋಡಿ ನಗುತ್ತಿದ್ದ ಸೀತಾ ಅಚಾನಕ್ಕಾಗಿ ಪಕ್ಕಕ್ಕೆ ತಿರುಗಿದಳು. ತನ್ನಲ್ಲೇ ನೋಡುತ್ತಿದ್ದ ರಾಘವ್ನನ್ನು ಕಂಡು ತಟ್ಟೆನೆ ತಿರುಗಿದಳು. ಅವಳಿಗೆ ಅರಿವಿಲ್ಲದಂತೆ ಅವಳ ಹೃದಯ ಅವಳಿಗೆ ಕೇಳುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ರಾಘು ಮಾತ್ರ ಏನು ಗೊತ್ತಿಲ್ಲದವನಂತೆ ಎಲ್ಲರನ್ನೂ ಸೇರಿಸಿಕೊಂಡು ಅಭ್ಯಾಸದಲ್ಲಿ ತೊಡಗಿದನು. 100ರ ಗಡಿ ದಾಟಿ ಒಡೆದುಕೊಳ್ಳುತ್ತಿರುವ ಹೃದಯವನ್ನು ಸಂಭಾಳಿಸಿ ತಾನು ಕೂಡ ಅಭ್ಯಾಸದಲ್ಲಿ ತೊಡಗಿದಳು ಸೀತಾ. ಅಂದು ಗಣರಾಜ್ಯೋತ್ಸವದ ಸಂಭ್ರಮ. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಪ್ರಿನ್ಸಿಪಾಲ್ ಎಲ್ಲ ಸ್ಪರ್ಧೆಗಳಿಗೂ ಚಾಲನೆ ನೀಡಿದರು. ಸ್ಪರ್ಧೆಗಳು ಆರಂಭವಾದವು. ಪೂಜಾ ಡ್ರಾಯಿಂಗ್ ಮಾಡುವಲ್ಲಿ ತೊಡಗಿಕೊಂಡರೆ ಸೀತಾ ರಂಗೋಲಿ ಹಾಕುವುದರಲ್ಲಿ ತೊಡಗಿದ್ದಳು. ಅಂದು ಕೆಂಪು ಕಲರ್ನ ಚೂಡಿದಾರ್ ಹಾಕಿದಳು ಸೀತಾ. ಮೊಣಕೈವರೆಗೂ ತೋಳುಗಳಿರುವ ಆ ಚೂಡಿದಾರ್ ಅವಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಇಂದು ತನ್ನ ಉದ್ದನೆಯ ಕೂದಲನ್ನು ಜಡೆ ಹಾಕದೆ ಕ್ಲಿಪ್ಪಲ್ಲಿ ಸ್ವತಂತ್ರವಾಗಿ ಬಿಟ್ಟಿದ್ದಳು.
ಕಿವಿಯಲ್ಲಿ ದಿನವೂ ಹಾಕುತ್ತಿದ್ದ ಅದೇ ಓಲೆಗಳನ್ನು ಹಾಕಿದಳು. ಗಾಳಿಗೆ ಹಾರಾಡುತ್ತಿರುವ ಮುಂಗುರುಳನ್ನು ಕಿವಿ ಹಿಂದೆ ಸರಿಸುತ್ತಾ ರಂಗೋಲಿ ಹಾಕುತ್ತಿರುವವಳು ನೋಡಲು ಮುದ್ದು ಮುದ್ದಾಗಿ ಗೊಂಬೆಯಂತೆ ಕಾಣುತ್ತಿದ್ದಳು. ಅಂದುಕೊಂಡಂತೆ ರಂಗೋಲಿ ಹಾಕಿ ಬಣ್ಣ ತುಂಬಿ ಮುಗಿಸಿದವಳು ಮತ್ತೊಮ್ಮೆ ನೋಡಿದಾಗ ಪರ್ಫೆಕ್ಟ್ ಎಂದುಕೊಂಡಳು. ಅಷ್ಟರಲ್ಲಿ ಸಮಯ ಮುಗೀತು ಎಂದು ತೀರ್ಪುಗಾರರು ಹೇಳಿದ್ದರಿಂದ ಸರಿಯಾಗಿದೆ ಎಂದುಕೊಂಡು ಮುಗುಳ್ನಕ್ಕು ಪಕ್ಕಕ್ಕೆ ಸರಿದು ನಿಂತಳು. ತೀರ್ಪುಗಾರರು ಎಲ್ಲರ ರಂಗೋಲಿಗಳನ್ನು ನೋಡುತ್ತಾ ಬರುತ್ತಿದ್ದರೆ ಸುಮ್ಮನೆ ನಿಂತಿದ್ದ ಸೀತಾ ಸುತ್ತಲೂ ನೋಡುತ್ತಿದ್ದಳು. ಆಗ ಅವಳಿಗೆ ಕಂಡಿದ್ದು ಒಂದು ಕಾಲನ್ನು ಗೋಡೆಗೆ ಒರಗಿಸಿ ಎರಡು ಕೈಗಳನ್ನು ಪ್ಯಾಂಟ್ ಜೇಬಿನಲ್ಲಿ ಇಟ್ಟುಕೊಂಡು ತದೇಕ ಚಿತ್ತದಿಂದ ತನ್ನತ್ತಲೇ ನೋಡುತ್ತಿರುವ ರಾಘವ್. ಕಪ್ಪು ಬಣ್ಣದ ಶರ್ಟ್ ಮತ್ತು ಕ್ರೀಮ್ ಕಲರ್ ಪ್ಯಾಂಟ್ನಲ್ಲಿ ಹೀರೋ ಥರ ಕಾಣುತ್ತಿದ್ದನು. ಅವನು ನಿಂತಿರುವ ಭಂಗಿ, ಗಾಳಿಗೆ ಹಣೆ ಮೇಲೆ ಹಾರಾಡುತ್ತಿರುವ ಅವನ ಚಪ್ಪೆಯಂತಾದ ಕೂದಲು ಎಲ್ಲವೂ ಅತ್ಯಾಕರ್ಷಕ. ಚಂದಿರನಂತೆ ಹೊಳೆಯುತ್ತಿರುವ ಆ ಕಣ್ಣುಗಳು, ಸೂರ್ಯನ ತೇಜಸ್ಸಿರುವ ಆ ಮುಖ ಎಂಥವರನ್ನಾದರೂ ಒಂದು ಕ್ಷಣ ಸೆಳೆಯುತ್ತಿತ್ತು. ಮುಗುಳ್ನಗುತ್ತಾ ನಿಂತಿರುವವನ ಮೇಲೆಯೇ ಎಲ್ಲ ಹುಡುಗಿಯರ ದೃಷ್ಟಿ ಕೇಂದ್ರೀಕೃತವಾಗಿತ್ತು. ಅವನು ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಸೀತಾ ಅವನ ಕಡೆ ಮುಗುಳ್ನಗೆ ಬೀರಿ ದೃಷ್ಟಿ ಬದಲಿಸಿದಳು. ತೀರ್ಪುಗಾರರ ಎಲ್ಲ ರಂಗೋಲಿಗಳನ್ನು ನೋಡಿ ನಿರ್ಣಯ ಮಾಡಿದವರು ರಿಸಲ್ಟ್ ಮಧ್ಯಾಹ್ನ ಪ್ರೋಗ್ರಾಂನಲ್ಲಿ ಹೇಳ್ತೀವಿ ಎಂದು ಹೇಳಿದರು. ಅವರ ಮಾತು ಕೇಳಿ ಪೂಜಾ ಬಳಿ ಹೊರಟಳು ಸೀತಾ. ಅಷ್ಟರಲ್ಲಿ ಅವಳ ಬಳಿ ಬಂದನು ರಾಘವ್. ಹೇಗಾಯ್ತು ರಂಗೋಲಿ ಪ್ರಶ್ನಿಸುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದನು. ಚೆನ್ನಾಗಿ ಆಯಿತು ಅವನ ಎದುರು ನಿಂತು ಉತ್ತರಿಸಿದರು. ಕಣ್ಣುಗಳು ವಾಚ್ ನೋಡುತ್ತಿದ್ದವು. ಇಷ್ಟಕ್ಕೆ ಅಷ್ಟು ಭಯಪಟ್ಟಿದ್ದೆ. ಯಾವುದಕ್ಕೂ ಹೆದರಬೇಡ, ಧೈರ್ಯವಾಗಿರು ಎಂದು ಹೇಳಿದವನನ್ನು ಕಣ್ಣೆತ್ತಿ ನೋಡಿ ಸರಿ ಎಂದಳು. ಒಂದು ನಿಮಿಷ ತಡೆದವಳು thanks ಎನ್ನಬೇಕು ಅನ್ನುವಷ್ಟರಲ್ಲಿ ಜೇಬಿನಿಂದ ಕರ್ಚೀಫ್ ತೆಗೆದವನು ಅವಳ ಕೆನ್ನೆಯ ಮೇಲೆ ಹತ್ತಿದ್ದ ಬಣ್ಣವನ್ನು ಒರೆಸಿದನು. ಅಚಾನಕ್ ಕ್ರಿಯೆಯಿಂದ ಹುಡುಗಿಯ ಹೃದಯ ಬಡಿತ ಹೆಚ್ಚಾಗಿತ್ತು. ಏನಾಯಿತೆಂದು ಅವಳು ಅರ್ಥೈಸಿಕೊಳ್ಳುವ ಮೊದಲೇ ಅವಳಿಗೆ ಕರ್ಚೀಫ್ ತೋರಿಸಿದನು. ಬಣ್ಣ ಹತ್ತಿತ್ತು ಎಂಬಂತೆ ಅರ್ಥ ಮಾಡಿಕೊಂಡವಳು ಕೆನ್ನೆಯನ್ನೊಮ್ಮೆ ಮುಟ್ಟಿ ನೋಡಿಕೊಂಡು ಅಲ್ಲಿ ನಿಲ್ಲಲಾಗದೆ ಮುಂದೆ ಹೋದಳು. ಅವಳು ಹೋದ ದಾರಿಯನ್ನು ನೋಡುತ್ತಾ ಮುಗುಳ್ನಕ್ಕವನು ಕರ್ಚೀಫ್ನನ್ನೊಮ್ಮೆ ನೋಡಿ ಜೇಬ್ನಲ್ಲಿ ಇಟ್ಟುಕೊಂಡನು. ಚೆನ್ನಾಗಿ ಆಯ್ತು ರಂಗೋಲಿ? ತನ್ನ ಪಕ್ಕ ಬಂದು ನಿಂತ ಗೆಳತಿಯನ್ನು ಪ್ರಶ್ನಿಸಿದಳು ಪೂಜಾ. ಹ್ಞೂ ಕಣೆ ಉತ್ತರಿಸಿದವಳು. ಈಗೇನು ಮಾಡೋದು, ಮಧ್ಯಾಹ್ನ ಪ್ರೋಗ್ರಾಮ್ವರೆಗೂ ಟೈಮ್ ಇದೆ, ಹಾಸ್ಟೆಲ್ಗೆ ಹೋಗಿ ಬರೋಣ ಎಂದಳು. ಹಾಸ್ಟೆಲ್ ಮತ್ತೆ ಅಷ್ಟು ದೂರ ಹೋಗಬೇಕಾ, ಇಲ್ಲೇ ಇರೋಣ ಎಂದಳು ಪೂಜಾ. ನಡೆಯುವುದು ಕಷ್ಟ ಅವಳಿಗೆ. ತಲೆಯಾಡಿಸಿದ ಸೀತಾ ಅಲ್ಲೇ ನಿಂತು ಎಲ್ಲರ ಡ್ರಾಯಿಂಗ್ಗಳನ್ನು ನೋಡಿದಳು. ಗೆಳತಿಯರಿಬ್ಬರು ಸೇರಿ ಎಲ್ಲ ಸ್ಪರ್ಧೆಗಳನ್ನು ನೋಡಿಕೊಂಡು ಬಂದು ಗಾರ್ಡನ್ನಲ್ಲಿ ಕುಳಿತರು. ಸ್ವಲ್ಪ ಹೊತ್ತಿನ ನಂತರ ಅವರ ಬಳಿ ಬಂದ ಗೀತಾ, ಊಟಕ್ಕೆ ಹಾಸ್ಟೆಲ್ಗೆ ಹೋಗಬೇಡಿ, ನಮ್ಮ ಜೊತೆ ಬನ್ನಿ ಎಂದು ಕರೆದುಕೊಂಡು ಹೋದಳು. ಅಲ್ಲಿಗೆ ಹೋದ ಮೇಲೆ ತಿಳಿದಿದ್ದು ರಾಘವ್ ಮತ್ತವನ ಸ್ನೇಹಿತರು ಎಲ್ಲರೂ ಅಲ್ಲಿಗೆ ಊಟಕ್ಕೆ ಬಂದಿದ್ದರು. ಪೂಜಾ ರಾಘವ್ನನ್ನು ನೋಡಿ ಮುಗುಳ್ನಕ್ಕು ಮಾತನಾಡಿಸಿದರೆ ಪ್ರಜ್ವಲ್ನನ್ನು ಕಣ್ಣಲ್ಲಿ ಸುಟ್ಟು ಬಿಡುವಂತೆ ನೋಡಿದಳು.
ತಾನು ಕೂಡ ಕಮ್ಮಿ ಇಲ್ಲ ಎಂಬಂತೆ ಪ್ರಜ್ವಲ್ ಸಹ ಅವಳನ್ನು ಗುರಾಯಿಸಿ ನೋಡಿದನು. ಅದನ್ನು ಗಮನಿಸಿದ ಸೀತಾ ಪೂಜಾನ ಪಕ್ಕಕ್ಕೆ ಎಳೆದುಕೊಂಡು ಹೋದಳು. ಊಟದ ನಂತರ ಕೈ ತೊಳೆದು ಬಂದ ಸೀತಾ ಪೂಜಾ ಪಕ್ಕ ಕುಳಿತಳು. ಅವಳ ಎದುರಿಗೆ ಬಿದ್ದಿದ್ದ ಬಿಳಿ ಕರ್ಚೀಫ್ ನೋಡಿ ಎತ್ತಿಕೊಂಡವಳು ಸುತ್ತಲೂ ನೋಡಿದಳು. ಎಲ್ಲರೂ ಇನ್ನು ಊಟ ಮಾಡುತ್ತಿದ್ದರು. ಪೆನ್ ತೆಗೆದುಕೊಂಡವಳು ಅದರ ಮೇಲೆ ನಿನ್ನ ನೆನಪಲ್ಲೇ ನನ್ನ ದಿನಚರಿ ಬರೆದ ನಾ ನಿನ್ನ ಹೆಸರ ನನ್ನ ಹೃದಯದಿ ಎಂದು ಬರೆದಳು. ಸಿಕ್ಕಾಪಟ್ಟೆ ಕತೆ, ಕಾದಂಬರಿ ಮತ್ತು ಕವನ ಓದುವ ಹವ್ಯಾಸವಿರುವ ಸೀತಾ ಹೀಗೆ ಮನಸ್ಸಿಗೆ ಇಷ್ಟವಾದನ್ನು ಕರ್ಚೀಫನ್ನು ತಿರುಗಿಸಿ ಒಂದು ಭಾಗದಲ್ಲಿ ಬಣ್ಣವಾಗಿದ್ದನ್ನು ನೋಡಿ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಮತ್ತೆ ನನ್ನ ಫೇವ್ರೇಟ್ ಕಾಂಬಿನೇಷನ್ ಎಂದು ಮುಗುಳ್ನಕ್ಕಳು. ಅಷ್ಟರಲ್ಲಿ ಪೂಜಾಳ ಊಟ ಮುಗಿದಿದ್ದರಿಂದ ಅದನ್ನು ಅಲ್ಲೇ ಬಿಟ್ಟು ಹೊರಟಳು. ಅವಳ ಹಿಂದೆ ಬಂದ ರಾಘವ್ ತನ್ನ ಕರ್ಚೀಫ್ ತೆಗೆದುಕೊಂಡು ಮುಗುಳ್ನಕ್ಕು ಜೇಬಲ್ಲಿ ಇಟ್ಟುಕೊಂಡನು. ಮಧ್ಯಾಹ್ನ ಮತ್ತೆ ಕಾರ್ಯಕ್ರಮಗಳಿದ್ದವು. ಮುಖ್ಯ ಅತಿಥಿಗಳು ಮತ್ತು ಪ್ರಿನ್ಸಿಪಾಲರ ಭಾಷಣದ ನಂತರ ಬಹುಮಾನ ವಿತರಣೆ ಇತ್ತು. ಹೇಳಿಕೆಯಂತೆ ಡ್ರಾಯಿಂಗ್ನಲ್ಲಿ ಪೂಜಾಗೆ ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಸೀತಾಗೆ ಮೊದಲ ಬಹುಮಾನ ದೊರಕಿತು. ಬಹುಮಾನ ಪಡೆದುಕೊಂಡು ಕೆಳಗಿಳಿದವಳು ಅಲ್ಲಿ ಸ್ಟೇಜ್ ಎಡಭಾಗದಲ್ಲಿ ನಿಂತಳು. ಕಂಗ್ರಾಟ್ಸ್ ಎಂದು ಸನಿಹದಲ್ಲಿ ಧ್ವನಿ ಕೇಳಿದಾಗ ತಿರುಗಿ ನೋಡಿದಳು. ನಸುನಗುತ್ತ ನಿಂತಿದ್ದನು ರಾಘವ್. Thanks ಎಂದು ಹೇಳಿದವಳು ಒಂದೆರಡು ನಿಮಿಷ ತಡೆದು ಮತ್ತೆ thank you ಎಂದಳು. ಎರಡು ಸಾರಿ ಏಕೆ? ಅದೇ ನಗುವಿನೊಂದಿಗೆ ಪ್ರಶ್ನಿಸಿದನು. ನೀವು ಧೈರ್ಯ ಹೇಳದೇ ಇದ್ದರೆ ನಾನು ಪಾರ್ಟಿಸಿಪೇಟ್ ಮಾಡ್ತಿರಲಿಲ್ಲ ಅದಕ್ಕೆ ಎಂದು ಮೆಲ್ಲಗೆ ಉತ್ತರಿಸಿದವಳ ಕಂಡು it's okay, ಹೀಗೆ ಎಲ್ಲದರಲ್ಲೂ ಭಾಗವಹಿಸು, ಗೆಲುವು ನಿನ್ನದಾಗಲಿ, be confident, you can do anything. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ಜೀವನದಲ್ಲಿ ಯಶಸ್ಸು ನಿನ್ನದಾಗಲಿ ಎಂದು ಹೇಳಿದನು. ಅದೇ ಸಮಯಕ್ಕೆ ಸರಿಯಾಗಿ ನಿನ್ನ ನಾಳೆಗಳೆಲ್ಲ ನಾ ನೆನೆಯೋ ಹಾಗಿರಲಿ ಎಂದು ಜೋರಾಗಿ ಹಾಡು ಕೇಳಿ ಬಂದಿದ್ದರಿಂದ ಇಬ್ಬರು ಮುಖ ಮುಖ ನೋಡಿಕೊಂಡರು. ಅಷ್ಟರಲ್ಲಿ ಪೂಜಾ ಬಂದಿದ್ದರಿಂದ ಇನ್ನೇನು ಅಲ್ಲಿಂದ ಹೊರಡಬೇಕು ಎನ್ನುವಷ್ಟರಲ್ಲಿ ಅಲ್ಲಿಗೆ ಬಂದ ಪ್ರಜ್ವಲ್, ಏನ್ ಸೌಂಡ್ ಗುರು ಎನ್ನುತ್ತ ಕಿವಿ ಮುಚ್ಚಿಕೊಳ್ಳುತ್ತೆ ಇವರನ್ನು ನೋಡಿ, ಹೋ ಫಸ್ಟ್ ಪ್ರೈಸ್ ಕಂಗ್ರಾಟ್ಸ್ ಎಂದು ಸೀತಾಗೆ ಹೇಳಿ ಪೂಜಾ ಕಡೆ ತಿರುಗಿದವನು, ನಿನಗೆ ಪ್ರೈಸ್ ಬಂತಾ ಎಂದು ಕೇಳಿದನು. ಯಾಕೆ ಬರಬಾರದಿತ್ತಾ? ದೊಡ್ಡ ಕಣ್ಣು ಬಿಟ್ಟು ಕೇಳಿದಳು. ಕಂಗ್ರಾಟ್ಸ್ ಎಂದವನು ಪ್ರೈಸ್ ಕೊಟ್ಟವರು ಯಾರು ಎಂದು ಕೇಳಿದನು. ಯಾಕೆ? ಪೂಜಾ ಮತ್ತು ರಾಘವ್ ಒಟ್ಟಿಗೆ ಕೇಳಿದರು. ಅವರ ಕಾಲಿಗೆ ನಮಸ್ಕಾರ ಮಾಡಿ ಇವಳಿಗೆ ಯಾಕೆ ಕೊಟ್ರಿ ಅಂತ ಕೇಳೋಕೆ ಎಂದು ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ಮುಸಿ ಮುಸಿ ನಕ್ಕನು. ಏನು ನಿನ್ನ ಮಾತಿನ ಅರ್ಥ ಎಂದು ಅವನ ವಿರುದ್ಧ ಜಗಳಕ್ಕೆ ತಯಾರಾಗಿದ್ದ ಪೂಜಾಳ ಕೈ ಹಿಡಿದು ಎಳೆದುಕೊಂಡು ಹೋಗಿ ತಮ್ಮ ಸೀಟ್ನಲ್ಲಿ ಕುಳಿತಳು ಸೀತಾ. ಅವಳನ್ನು ನೋಡಿ ಮುಗುಳ್ನಕ್ಕವನು ರಾಘವ್. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶುರುವಾದವು. ಮೊದಲಿಗೆ ಕರುನಾಡ ತಾಯಿ ಸದಾ ಚಿನ್ಮಯಿ ಎಂದು ಹಾಡು ಹೇಳಿದನು ರಾಘವ್. ನಂತರ ಗೀತಾ ಅವರ ತಂಡದಿಂದ ನೃತ್ಯ, ಭರತನಾಟ್ಯ ಹೀಗೆ ವಿಧ ವಿಧವಾದ ಕಾರ್ಯಕ್ರಮಗಳು ನಡೆದವು. ಎಲ್ಲರೂ ರಾಘವ್ ರಾಘವ್ ಎಂದು ಕೂಗಿ ಹಾಡು ಹೇಳಲು ಕೋರಿಕೊಂಡಾಗ ಎಲ್ಲರ ಕೋರಿಕೆಯ ಮೇರೆಗೆ ಗಿಟಾರ್ ಹಿಡಿದು ಸ್ಟೇಜ್ ಹತ್ತಿದ ರಾಘವ್ ಮೊದಲಿಗೆ ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ ಎಂದು ತನ್ಮಯನಾಗಿ ಹಾಡಿದನು. ಅವನ ಹಾಡು ಕೇಳಿದ ಸೀತಾ, ಎಷ್ಟು ಚೆನ್ನಾಗಿದೆ ಇವರ ಧ್ವನಿ, ತುಂಬ ಚೆನ್ನಾಗಿ ಹಾಡ್ತಾರೆ, ವಾವ್ ಎಂದು ಮನಸ್ಸಿನಲ್ಲಿ ಅವನ ಹಾಡನ್ನು ಮೆಚ್ಚಿಕೊಂಡು ಹೊಗಳಿದಳು. ಮುಂದುವರೆದ ರಾಘವ್ ಹಾಡಲು ಪ್ರಾರಂಭಿಸಿದರೆ ಅವನ ದೃಷ್ಟಿ ಸೀತಾಳ ಮೇಲೆ ಇತ್ತು. ಅವನ ನೋಟ ಕಂಡು ಒಂದು ಕ್ಷಣ ಗಲಿಬಿಲಿಯಾದರೂ ಸುಮ್ಮನೆ ಎಲ್ಲರಂತೆ ಚಪ್ಪಾಳೆ ಹೊಡೆಯುತ್ತಾ ನಿಂತಳು. ಅವಳ ಮುಜುಗರ ಅರ್ಥ ಮಾಡಿಕೊಂಡವನು ಮುಗುಳ್ನಗುತ್ತ ದೃಷ್ಟಿ ಬದಲಿಸಿ ಹಾಡನ್ನು ಮುಂದುವರಿಸಿದಳು.
ಹೀಗೆ ಸತತವಾಗಿ 5 ಹಾಡುಗಳನ್ನು ಹೇಳಿದವನು ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿ ಸ್ಟೇಜ್ನಿಂದ ಕೆಳಗಿಳಿದು ಬಂದನು. ಅವನ ಹಾಡಿಗೆ ನಿಮಿಷಗಳ ಕಾಲ ಚಪ್ಪಾಳೆಗಳ ಸುರಿಮಳೆಯಾಯಿತು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮುಕ್ತಾಯವಾಯಿತು. ಅದೇ ಖುಷಿಯಲ್ಲಿ ಎಲ್ಲರೂ ಕಾಲೇಜಿನಿಂದ ಹೊರಟರು. ಏನು ಸಾಹೇಬರು ಫುಲ್ ಮಿಂಚಿಂಗ್ ಹಬ್ಬ, ಎಷ್ಟು ಅಭಿಮಾನಿಗಳು, ಏನು ಕತೆ? ಕಾಫಿ ಕುಡಿಯುತ್ತಾ ಕುಳಿತಿದ್ದ ರಾಘವನನ್ನು ಛೇಡಿಸಿದರು ಚಿತ್ರಿಕಾ. ಹಾಗೆ ಅತ್ತಿಗೆ ಅದು ಮತ್ತೆ ನಾವು ಅಂದರೆ ಏನು ಸುಮ್ಮನೇನಾ ಎಂದು ನಸುನಗುತ್ತಾ ಉತ್ತರಿಸಿದವನ ಪಕ್ಕ ಕೂತವರು, ಅದೆಲ್ಲ ಸರಿ, ಈ ಬಾನಿಂದ ಜಾರಿದಂಥ ಚುಕ್ಕಿ ಯಾರು ಎಂದು ಪ್ರಶ್ನಿಸಿದರು. ಅವರ ಪ್ರಶ್ನೆಯಿಂದ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತು ಅವನಿಗೆ. ಸುಧಾರಿಸಿಕೊಂಡವನು ಏನು ಅತ್ತಿಗೆ ಎಂದು ಅಮಾಯಕನಂತೆ ಕೇಳಿದನು. ಪ್ರಜ್ವಲ್ ಕಳುಹಿಸಿದ ವಿಡಿಯೋ ಪೂರ್ತಿ ನೋಡಿನೇ ಕೇಳ್ತಾ ಇರೋದು ಮೈದುನ, ಯಾರನ್ನ ನೆನಪಿಸಿಕೊಂಡು ಹಾಡು ಹೇಳಿದ್ದು ಏಳು ಹುಬ್ಬು ಆರಿಸಿ ಕೇಳಿದರು. ಡಬ್ಬ ನನ್ನ ಮಗ ಪ್ರಜ್ಜು ಗೊಣಗಿದವನು, ಆ ರೀತಿ ಏನೂ ಇಲ್ಲ ಅತ್ತಿಗೆ, ಹಾಡು ಚೆನ್ನಾಗಿತ್ತು ಅಲ್ವಾ, ಅದಕ್ಕೆ ಹೇಳಿದ್ದು ಎಂದನು. ಹೌದಾ, ಇರಲಿ ಬಿಡಪ್ಪ, ಮುಂದೆ ಗೊತ್ತಾಗುತ್ತೆ ಎಂದು ಹೇಳಿದವರ ಮಾತು ಕೇಳಿ ಅವರ ಬಳಿ ಬಂದ ಮಂಜುನಾಥ್, ಏನಮ್ಮ ಅದು, ನನ್ನ ತಮ್ಮನಿಗೆ ಯಾಕೆ ಕಾಟ ಕೊಡ್ತೀಯಾ ಎಂದು ಕೇಳುತ್ತಾ ಕುಳಿತರು. ರಾಘು, ತುಂಬ ಚೆನ್ನಾಗಿ ಆಡ್ತಾ ಇದ್ದೀಯಾ, ಕೀಪ್ ಗೋಯಿಂಗ್. ಓದು ಸಂಗೀತ ಎರಡನ್ನೂ ತುಂಬ ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗ್ತಾ ಇದ್ದೀಯಾ, I am proud of you ತಮ್ಮನನ್ನು ಹೊಗಳಿದರು. Thank you ಅಣ್ಣ ಎಂದ ರಾಘುವಿನ ಹೆಗಲ ಮೇಲೆ ಕೈಹಾಕಿ, ಹೌದು, ನಿಮ್ಮ ಅತ್ತಿಗೆ ಏನೋ ಕೇಳ್ತಾ ಇದ್ದರು ಎಂದು ಕೇಳಿದರು. ಅದು ಏನಿಲ್ಲ ಅಣ್ಣ ಎಂದು ಉತ್ತರಿಸಿದವನ ಕಂಡು, ನಂಗೊತ್ತು ನೀನು ತಪ್ಪು ಮಾಡಲ್ಲ ಅಂತ, ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನಿನ್ನ ಮೇಲೆ ನಂಬಿಕೆ ಇರಲಿ. ಈಗ ನಿನ್ನ ಜೊತೆ ಇರೋ ಯಶಸ್ಸು ಹೀಗೆ ಇರಬೇಕು, ಯಾವುದೇ ಕಾರಣಕ್ಕೂ ಓದಿಗೆ ತೊಂದರೆಯಾಗಬಾರದು ಎಂದು ಹೇಳಿದ ಅಣ್ಣನ ಮಾತಿಗೆ ತಲೆಯಾಡಿಸಿದನು ರಾಘವ್. ಏನು ಗೊತ್ತಾ ರಾಘು, ನಿಮ್ಮ ಅಣ್ಣ ತುಂಬ ಚೆನ್ನಾಗಿ ಫಿಲಾಸಫಿ ಹೇಳ್ತಾರೆ. ನನಗೆ ಪ್ರಪೋಸ್ ಮಾಡುವಾಗ ಕೂಡ ಇದೇ ರೀತಿ ಫಿಲಾಸಫಿ ಹೇಳಿದ್ದರು. ಪತಿಯನ್ನು ಅಣಕಿಸಿದ ಅತ್ತಿಗೆಯನ್ನು ನಕ್ಕು ಬಿಟ್ಟನು ರಾಘು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಅಂಕಿತಾ, ಆ ಫಿಲಾಸಫಿ ಕೇಳಿ ಅಲ್ವಾ ಅಕ್ಕ ನೀವು ಒಪ್ಪಿದ್ದು ಎಂದು ನಗುತ್ತಾ ಅವರ ಜೊತೆ ಕುಳಿತರು. ಹ್ಞೂ, ನಮ್ಮ ಮೆಡಿಕಲ್ ಓದೋಕೆ ಶುರು ಮಾಡಿದಾಗಿನಿಂದ ಓದಿ ಓದಿ ಬೇಜಾರಾಗಿತ್ತು, ಅದಕ್ಕೆ ಓದೋದಕ್ಕಿಂತ ಇವರ ಫಿಲಾಸಫಿ ಕೇಳೋದು ಬೆಸ್ಟ್ ಅಂತ ಒಪ್ಕೊಂಡೆ ಎಂದು ನಿಟ್ಟುಸಿರು ಬಿಟ್ಟಾಗ ಎಲ್ಲರೂ ನಕ್ಕರು. ಎಷ್ಟು ಚಂದದ ಕುಟುಂಬ ನಮ್ಮದು, ಯಾವಾಗಲೂ ಹೀಗೆ ಇರಬೇಕು. ಒಟ್ಟಿಗೆ ಕುಳಿತ ಮಕ್ಕಳನ್ನು ನೋಡಿ ನುಡಿದರು ಭಾಗ್ಯ. ಇರುತ್ತೆ ದೊಡ್ಡಮ್ಮ ಎಂದು ಹೇಳಿದ ರಾಘವ್ನನ್ನು ನೋಡಿ, ನಿನ್ನ ಹೆಂಡತಿಯಾಗೋಳು ತುಂಬ ಪುಣ್ಯ ಮಾಡಿದ್ದಾಳೆ ಕಣೋ, ಇಷ್ಟು ಒಳ್ಳೆಯವರು, ಅತ್ತೆಯರ ಬಗೆಯಂತೂ ಕೇಳೋದೇ ಬೇಡ, ಎಲ್ಲ ಸೂಪರ್. ಸ್ವಲ್ಪ ಲೇಟಾಗಿ ಹುಟ್ಟಿದ್ದಕ್ಕೆ ನೋಡು, ಅಣ್ಣಂದಿರ ಮಕ್ಕಳು ಹುಟ್ಟಿದರೂ ಇನ್ನೂ ಓದುತ್ತಾ ಇದ್ದೀಯಾ ಎಂದರು ಸುಪ್ರೀತಾ. ಅಯ್ಯೋ ಇರಲಿ ಬಿಡಿಯತ್ತೆ, ಇನ್ನೂ 5 ರಿಂದ 6 ವರ್ಷ ಅಷ್ಟೇ, ಅವನು ಮದುವೆ ಆಗ್ತಾನೆ. ಲೇಟಾಗಿ ಹುಟ್ಟಿದರೆ ಏನಾಯಿತು, ಈಗ ನೋಡಿ ಎಲ್ಲರೂ ಸೇರಿ ಅವನ ಮದುವೆಯನ್ನು ಮಾಡ್ತೀವಾ. ತುಂಬ ದಿನಗಳ ನಂತರ ಮನೆಯಲ್ಲಿ ನಡೀತಾ ಇರೋ ಶುಭ ಕಾರ್ಯ ಅಂತ ಸಂಭ್ರಮ ಸ್ವಲ್ಪ ಜಾಸ್ತಿನೇ ಇರುತ್ತೆ ಎಂದರು ಅಂಕಿತಾ. ಅವರ ಮಾತಿಗೆ ಎಲ್ಲರೂ ಹೌದೆಂದರು. ಜಯಶೀಲ ಅವರ ಅನಾರೋಗ್ಯದ ಕಾರಣದಿಂದ ಮದುವೆಯಾಗಿ 4 ವರ್ಷಗಳ ನಂತರ ರಾಘವ್ ಹುಟ್ಟಿದನು. ಹೀಗಾಗಿ ಅಣ್ಣ ಹೇಮಂತ್ಗಿಂತ 4 ವರ್ಷ ಚಿಕ್ಕವನಿದ್ದನು.
ಹೌದು ರಾಘು, ಮದುವೆ ಹಾಗೂ ಹುಡುಗಿಗೆ ಅಂದರೆ ನಮ್ಮ ತಂಗಿಗೆ ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಲ್ವಾ ಎಂದು ಕೇಳಿದ ಚಿತ್ರಿಕಾ ಮಾತಿಗೆ ಹೌದು ಅಕ್ಕ ಎಂದ ಅಂಕಿತಾ. ಹುಡುಗಿನ ನಾವೇ ಹುಡುಕಬೇಕಾ ಅಥವಾ ಅವನೇ ಎಂದು ರಾಗ ಎಳೆದು, ಪರವಾಗಿಲ್ಲ, ಏನಾದರೂ ಓಕೆ, ನಮ್ಮ ಮನೆಯಲ್ಲಿ ಏನೂ ತೊಂದರೆ ಇಲ್ಲ ಮೈದುನನನ್ನು ಛೇಡಿಸಿದರು. ಅವರ ಮಾತು ಕೇಳಿದ ರಾಘವ್, ಅತ್ತಿಗೆ ನಿಮ್ಮ ಸಹವಾಸವೇ ಬೇಡ, ಹೋಗಿ ಬಂದು ನನ್ನ ಕಾಡಿಸೋದೇ ನಿಮಗೆ ಕೆಲಸ ಆಗಿದೆ ಎನ್ನುತ್ತಾ ಎದ್ದು ಹೋದನು. ಅವನನ್ನು ನೋಡಿ ಎಲ್ಲರೂ ನಕ್ಕರೆ, ಹಾಗೇನಾದರೂ ನಮ್ಮ ತಂಗಿನ ಹುಡುಕಿದ್ದರೆ ಮೊದಲು ನನಗೆ ತೋರಿಸು ಎಂದು ಹೇಳಿದರು ಅಂಕಿತಾ. ಈ ಕುಟುಂಬಕ್ಕೆ ಸೊಸೆಯಾಗಿ ಬರೋಕೆ ತುಂಬ ಪುಣ್ಯ ಮಾಡಿದ್ವಿ ನಾವು. ಮಕ್ಕಳ ಪ್ರೀತಿನ ಬೆಂಬಲಿಸಿ ಅವರ ಜೊತೆ ಇರುತ್ತಾರೆ. ಪ್ರೀತಿ ವಿಶ್ವಾಸಕ್ಕಿಂತ ಹೆಚ್ಚಿನದು ಏನು ಇಲ್ಲ ಅಂತ ನಮ್ಮ ಮನೆ ನೋಡಿ ಕಲಿಬೇಕು ತಮ್ಮ ಕುಟುಂಬವನ್ನು ಹೊಗಳಿದರು ಚಿತ್ರಿಕಾ. ಅವರ ಮಾತು ಕೇಳಿ ನಿಮ್ಮಂಥ ಸೊಸೆಯಂದಿರನ್ನು ಪಡೆಯೋಕೆ ನಾವು ಪುಣ್ಯ ಮಾಡಿದ್ವಿ ಪುಟ್ಟ ಎಂದರು ಜಯಶೀಲ. ಅವರ ಮಾತಿಗೆ ಎಲ್ಲರೂ ಮುಗುಳ್ನಕ್ಕರು. ಹೀಗೆ ಹರಟೆ ಹೊಡೆಯುತ್ತಾ ಕುಳಿತಿದ್ದ ಕುಟುಂಬವನ್ನು ನೋಡಿ ಮುಗುಳ್ನಕ್ಕವನು ರಾಘವ್. ಎದೆಯ ಮೇಲೆ ಕೈಕಟ್ಟಿ ಗೋಡೆಗೆ ಹೊರಗಿ ನಿಂತಿದ್ದ ಮಗನನ್ನು ನೋಡಿ, ನನ್ನ ಮಗ ರಾಜಕುಮಾರನ ಥರ ಇದ್ದಾನೆ, ಇವನ ರಾಜಕುಮಾರಿ ಅದೆಲ್ಲಿದ್ದಾಳೋ ಏನೋ ಎಂದರು ಜಯಶೀಲ. ತುಂಬ ದೂರ ಏನೋ ಇರಲ್ಲ ಅತ್ತೆ, ಹತ್ತಿರದಲ್ಲೇ ಇರಬಹುದು, ಆದರೆ ಇಷ್ಟು ಬೇಗ ಗೊತ್ತಾಗಲ್ಲ ಅಷ್ಟೆ. ಅವಳು ನೋಡೋಕೆ ಗೊಂಬೆ ಥರ ಇರಬೇಕು, ಸೈಲೆಂಟಾಗಿ ಇರಬೇಕು, ಹಾಗೆ ಬುದ್ಧಿವಂತೆ ಆಗಿರಬೇಕು ಮತ್ತೆ ಎಂದು ಹೇಳುತ್ತಿದ್ದ ಅತ್ತಿಗೆಯನ್ನು ತಡೆದನು ರಾಘು. ಅತ್ತಿಗೆ, ಅದಕ್ಕಿನ್ನೂ ಟೈಮ್ ಇದೆ ಬಿಡಿ, ಹಾಗೇನಾದರೂ ಹುಡುಗಿ ಸಿಕ್ಕರೆ ಮೊದಲು ನಿಮ್ಮ ಹತ್ತಿರನೇ ಕರೆದುಕೊಂಡು ಬರ್ತೀನಿ, ಸರಿನಾ? ನನ್ನ ಗೋಳು ಹುಯ್ದುಕೊಳ್ಳದೆ ಕೆಲಸ ಅಲ್ವಾ ನಿಮಗೆ, ಪ್ಲೀಸ್ ನನ್ನ ಬಿಟ್ಟು ಬಿಡಿ ಎಂದು ಕೈ ಮುಗಿದನು. ಅಯ್ಯೋ, ಟೈಮ್ ಇದ್ದರೆ ಈಗಲೇ ಅವಳ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡಬೇಕು. ಸಿಕ್ಕರೇನಾ ಅಂದರೆ ನೀನೇ ಹುಡುಕೋ ಐಡಿಯಾ ಇದೆ ಅಂತ ಆಯಿತು. ಇರಲಿ, ಆದರೂ ಮೊದಲು ನಮಗೆ ತೋರಿಸ್ತೀನಿ ಅಂದೇ ಅಲ್ವಾ, ಓಕೆ, ಆದರೂ ನಮ್ಮ ಮನೆ ಸೊಸೆಯಾಗೋಳು ಅಂದರೆ ಸಾಮಾನ್ಯನಾ ಎಂದು ನಕ್ಕರು. ಅವನನ್ನು ಕಾಡಿಸುವ ಒಂದು ಅವಕಾಶವನ್ನು ತಪ್ಪಿಸಿಕೊಳ್ಳಲ್ಲ ಅವರು. ಯಾರಮ್ಮ ಅದು ನಮ್ಮನೆ ಸೊಸೆ ಎನ್ನುತ್ತಾ ಒಳ ಬಂದರು ಜಗದೀಶ್. ಅವರ ಜೊತೆ ಮಹೇಶ್ ಮತ್ತು ಹರೀಶ್ ಕೂಡ ಇದ್ದರು. ಅವರ ಮಾತಿಗೆ ಏನಿಲ್ಲ ಮಾವ, ತಮಾಷೆಗೆ ಎಂದರು ಅಂಕಿತಾ. ರಾಘುನ ಕಾಡಿಸುತ್ತಿದ್ದಾರೆ ಎಂದು ಉತ್ತರಿಸಿದರು ಭಾಗ್ಯರತ್ನ. ಹೌದೇನೋ ರಾಘು ಎಂದು ಕೇಳಿದವರ ಕಂಡು ಹೌದೆಂದು ತಲೆಯಾಡಿಸಿದನು ರಾಘವ್. ನಗುತ್ತಾ ಕುಳಿತಿದ್ದ ತುಂಬು ಕುಟುಂಬವನ್ನು ನೋಡಿ, ದೇವರೇ ನಮ್ಮ ಬಂಧ ಯಾವಾಗಲೂ ಹೀಗೆ ಇರಲಿ ಎಂದುಕೊಂಡ ರಾಘವ್ ಎದೆಯ ಮೇಲೆ ಕೈ ಇಟ್ಟುಕೊಂಡು ಅತ್ತಿಗೆ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡು, ಹೌದು ತುಂಬ ಪುಣ್ಯ ಮಾಡಿದ್ದಾಳೆ, ನಾನು ಕೂಡ ತುಂಬ ಪುಣ್ಯ ಮಾಡಿದ್ದೀನಿ ಎನ್ನುತ್ತಾ ಯಾರನ್ನು ನೆನೆದು ಮುಗುಳ್ನಕ್ಕನು. ಹೀಗೆ ದಿನಗಳು ಸಾಗುತ್ತಿದ್ದವು. ಗಣರಾಜ್ಯೋತ್ಸವದ ನಂತರ ರಾಘವ್ ಆಗಾಗ ಭೇಟಿಯಾಗುವುದು ಸಾಮಾನ್ಯವಾಗಿತ್ತು. ಗೀತಾಳ ಜೊತೆ ಇರುವ ಸಮಯದಲ್ಲಿ ಹೆಚ್ಚಾಗಿ ಅವನು ಸಿಗುತ್ತಿದ್ದನು. ಮಾತುಕತೆಯ ನಡುವೆ ಕೆಲವೊಮ್ಮೆ ಅವನ ನೋಟ ಎದುರಿಸುವುದು ಕಷ್ಟವಾಗುತ್ತಿತ್ತು ಸೀತಾಗೆ.
ಅವನು ಎಲ್ಲರೊಡನೆ ಇರುವಂತೆ ಇದ್ದರೂ ಪೂಜಾ ಕೂಡ ಅವನ ಜೊತೆ ಉತ್ತಮವಾಗಿ ಮಾತನಾಡುತ್ತಿದ್ದರೂ ಕೂಡ ಇವಳಿಗೆ ಮಾತನಾಡಲು ಆಗುತ್ತಿರಲಿಲ್ಲ. ಅವನು ಪ್ರತಿ ಬಾರಿ ಸಿಕ್ಕಾಗಲೂ ಸ್ಟಡೀಸ್ ಹೇಗೆ ನಡೀತಾ ಇದೆ, ಏನಾದರೂ ಡೌಟ್ ಇದ್ದರೆ ಕೇಳಿ ಎಂದು ಇಬ್ಬರಿಗೂ ಹೇಳುತ್ತಿದ್ದನು. ಒಂದೆರಡು ಬಾರಿ ಪೂಜಾ ಕೂಡ ಡೌಟ್ಸ್ ಕೇಳಿ ಉತ್ತರ ಪಡೆದುಕೊಂಡಿದ್ದಳು. ಅವನು ಪ್ರತಿ ಬಾರಿಯೂ ಸೀತಾಗೆ ಧೈರ್ಯ ಹೇಳುವ ಮಾತುಗಳನ್ನು ಹೇಳುತ್ತಿದ್ದನು. ಅವಳ ಮೇಲೆ ಮಾತ್ರ ಈ ರೀತಿಯ ವಿಶೇಷವಾದ ಕಾಳಜಿ ಅವನಿಗೆ. ಅದು ಅವಳ ಅರಿವಿಗೂ ಬಂದಿತ್ತೇನೋ, ಅದರಿಂದಲೇ ಅವನ ಜೊತೆ ಮಾತನಾಡಲು ಕಷ್ಟಪಡುತ್ತಿದ್ದಳು ಹುಡುಗಿ. ಅವನ ಸ್ಫೂರ್ತಿದಾಯಕ ಮಾತುಗಳು ಫಲದಿಂದ ಸೀತಾಳ ಆತ್ಮವಿಶ್ವಾಸ ಹೆಚ್ಚಾಗಿತ್ತು ಎಂದರೆ ತಪ್ಪಾಗಲಾರದು. ನೋಡ ನೋಡುತ್ತಿದ್ದಂತೆ 3 ಇಂಟರ್ನಲ್ಸ್ಗಳು ಮುಗಿದಿದ್ದವು. ಮುಂದೆ ಪ್ರಾಕ್ಟಿಕಲ್ ಎಕ್ಸಾಮ್ ಇದ್ದಿದ್ದರಿಂದ ಮಧ್ಯೆ ಒಂದು ವಾರಗಳ ಕಾಲ ರಜೆ ಇತ್ತು. ಆ ಸಮಯದಲ್ಲಿ ಊರಿಗೆ ಹೋಗಲು ತಯಾರಿ ನಡೆಸಿದರು ಸೀತಾ ಮತ್ತು ಪೂಜಾ. ಕಾಲೇಜ್ ಶುರುವಾಗಿದ್ದರಿಂದ 3 ಬಾರಿ ಅಷ್ಟೇ ಊರಿಗೆ ಹೋಗಿ ಬಂದಿದ್ದರು. ಈ ಬಾರಿ ಒಂದು ವಾರ ರಜೆ ಸಿಕ್ಕಿರುವುದು ತುಂಬ ಖುಷಿ ವಿಷಯವಾಗಿತ್ತು ಅವರಿಗೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.